ಬಾಂಧವರಿಗೆ ಪ್ರಗತಿ ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ರೈತರೇ. ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದು ಹತ್ತಿಯ ರೇಟ್ ನೋಡೋಣ ಬನ್ನಿ ರೈತ ಬಾಂಧವರೇ. ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿ ರೇಟ್ ಬಂದು ಕಡಿಮೆ ಅಂದರೆ ಆರು ಸಾವಿರದ ಎಂಟುನೂರು ರೂಪಾಯಿ, ಆರು ಸಾವಿರದ ಎಂಟುನೂರು ರೂಪಾಯಿದಿಂದ ಎಂಟು ಸಾವಿರದ ಎರಡು ನೂರು ರೂಪಾಯಿವರೆಗೆ ಲಾಸ್ಟ್ ರೇಟು ಇದೆ ನೋಡಿ ವಿಜಯಪುರ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಗೆ. ಹಾಗೆ ರಾಯಚೂರು ಮಾರ್ಕೆಟ್ನಲ್ಲಿ ನೋಡುವುದು ಒಂದು ಕ್ವಿಂಟಲ್ ಹತ್ತಿ ರೇಟ್ ಬಂದು ಆರು ಸಾವಿರದ ಏಳುನೂರು ರೂಪಾಯಿದಿಂದ ಹಿಡಿಕೊಂಡು ಏಳು ಸಾವಿರದ ಏಳುನೂರು, ಆರು ಸಾವಿರದ ಏಳ್ನೂರು ರೂಪಾಯಿದಿಂದ ಏಳು ಸಾವಿರದ ಏಳ್ನೂರು ರೂಪಾಯಿವರೆಗೆ ರಾಯಚೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಯ ರೇಟನ್ನು ಹೊಂದಿದೆ. ಹಾಗೆ ಅದೋಣಿ ಮಾರುಕಟ್ಟೆಯಲ್ಲಿ ನೋಡ್ಬೋದು ರೈತರೇ, ಒಂದು ಕ್ವಿಂಟಲ್ ಹತ್ತಿ ರೇಟು ಅದೋಣಿ ಮಾರ್ಕೆಟ್ನಲ್ಲಿ ಏಳು ಸಾವಿರ ರೂಪಾಯಿದಿಂದ ಹಿಡಿಕೊಂಡು ಏಳು ಸಾವಿರದ ಎಂಟುನೂರು, ಏಳು ಸಾವಿರ ರೂಪಾಯಿದಿಂದ ಏಳು ಸಾವಿರದ ಎಂಟುನೂರು ರೂಪಾಯಿವರೆಗೆ ಅದೋನಿ ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಲ್ ಹತ್ತಿಯ ಬೆಲೆಯನ್ನು ಹೊಂದಿದೆ. ಇದು ಇಂದಿನ ಹತ್ತಿಯ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ ರೈತ ಬಾಂಧವರೇ.